Good evening. ಮಕ್ಕಳಿಗೆ ಹೇಳ್ತಾ ಇರ್ತೀವಿ ಸಂದರ್ಭಾನುಸಾರ, ಬೇರೆಯವರ ವಸ್ತುಗಳನ್ನು ತಗೋಬಾರ್ದಪ್ಪ, ಅದು ಕಳ್ತನ ಅನ್ನಿಸ್ಕೋತದೆ, ಹಂಗೆ ಮಾಡಬಾರ್ದು, ನಿಂದನೆ ಹೇಳಿ ಮಾಡಬಾರ್ದು, ಚಾಡಿ ಹೇಳಬಾರ್ದು, ಮೂರನೇವರು ಮ ಇಬ್ಬರು ಮಾತಾಡುವಾಗ ಕದ್ದು ಕೇಳಿಸ್ಕೋಬಾರ್ದು, ಹೀಗೆ ಇವೆಲ್ಲ ಅಪಚಾರ ಅನ್ನಿಸ್ಕೋತವೆ, ಅನಾಚಾರ ಅನ್ನಿಸ್ಕೋತದೆ ಅಂಥೇಳಿ ಬಸವಣ್ಣನವರ ವಚನವನ್ನು ಹೇಳಿಬಿಡ್ತೀವಿ ಅಲ್ಲ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ ಅಂತ ಹೇಳಿ ಅದನ್ನು ಬೈ ಹಾರ್ಟ್ ಮಾಡಿ ಆ ಮಕ್ಕಳ ಕಿವಿಯೊಳಗೆ ತುರುಕಿ ಮುಗಿತಪ್ಪ ನನ್ನ ನೀತಿ ಪಾಠ, ಜೈಕಾರ ಹಾಕುವಂಥವರೇ ಎಲ್ಲೆಲ್ಲೂ. ಹೀಗೆ ಸೈದ್ಧಾಂತಿಕವಾಗಿ ಹೇಳೋದೆಲ್ಲ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಪ್ರಾಕ್ಟಿಕಲ್ಲಾಗಿ, ಪ್ರಾಯೋಗಿಕವಾಗಿ, ಚಟುವಟಿಕೆ ಮೂಲಕ ಮಗುವಿಗೆ ಪ್ರೇರಣೆ, ಮೋಟಿವೇಶನ್ ಮಾಡಿದ್ರೆ ಬಲು ಬೇಗ ಅರ್ಥನೂ ಮಾಡ್ಕೋತದೆ, ದೀರ್ಘಕಾಲಿಕವಾಗಿ ನೆನಪಲ್ಲೂ ಕೂಡ ಇಟ್ಕೋತದೆ ಮಗು. ಎಷ್ಟೇ ಬೊಂಬಡ ಕುಟ್ಟಿದ್ರು ಕ್ಲಾಸ್ ರೂಮಲ್ಲಿ ಬಹುಶಃ ನೂರಕ್ಕೆ ನೂರರಷ್ಟು ಮಗುವಿನ ಮನಸ್ಸಿಗೆ ತಟ್ಟೋದಿಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕಂದ್ರೆ ನಂಗೆ ನೆನಪಾಗ್ತಿದೆ ಈಗ. ಅವಾಗ ಒಂದು ಎರಡನೇ ಕ್ಲಾಸು ಮೂರನೇ ಕ್ಲಾಸು ಇರಬಹುದು ನಾನು ಬಹುಶಃ. ನಮ್ಮಮ್ಮ ನಮ್ಮ ತೋಟಕ್ಕೆ ನನ್ನನ್ನು ಜೊತೆಗೆ ಕರ್ಕೊಂಡು ಹೋಗಿದ್ರು ಒಂದು ಸಾಯಂಕಾಲದ ಸಮಯ. ಅಲ್ಲಿ ಒಂದು ಒಬ್ಬರು ಹೊಲ ಹಾದು ನಮ್ಮ ತೋಟಕ್ಕೆ ಹೋಗಬೇಕಾಗಿತ್ತು. ಆ ಹೊಲದೊಳಗೆ ಕಡ್ಲೆ ಗಿಡ ಇತ್ತು, ಅವಾಗ ಕಡ್ಲೆ ಬೆಳೆದಿದ್ರು. ಆ ಗಿಡವನ್ನು ನೋಡಿ ನನಗೂ ಒಂಚೂರು ಆಸೆ ಆಗಿರಬೇಕು, ಸಣ್ಣ ಮಗು ಅಲ್ಲ, ಏನೋ ಹೀಗೆ ಬಗ್ಗಿ ಒಂದು ಕಡ್ಲೆ ಗಿಡ ಕಿತ್ಕೋಬೇಕು ಇನ್ನು ಬಗ್ಗಿದ್ದೆ ಸ್ವಲ್ಪ. ನಮ್ಮಮ್ಮ ಹೇಳ್ಬಿಟ್ಲು, ಏ ಮುಟ್ಬಾರ್ದು ಹಂಗೆ, ಇನ್ನೊಬ್ರು ಹೊಲ್ದಾಗಿಂದ ಏನು ತೊಗೋಬಾರ್ದು ಹಂಗೆ, ಅದನ್ನು ಕಳ್ತನ ಅನಿಸ್ಕೋತದ, ಬೇಡ ತೊಗೋಬಾರ್ದು ಹಂಗೆ ಅಂತ ಹೇಳಿಬಿಟ್ಲು. ಆ ಕ್ಷಣ ಸರ್ರಂತ ಕೈ ಹಿಂದೆ ತಕ್ಕೊಂಡವಳು ಈ ಕ್ಷಣದವರೆಗೂ ಈ ಕ್ಷಣದವರೆಗೂ ನಾನು ಅದನ್ನು ಪಾಲಿಸ್ಕೊಂಡು ಬಂದೀನಿ. ಇನ್ನೊಬ್ಬರ ವಸ್ತುವನ್ನು ಮುಟ್ಟಬಾರ್ದು, ಇನ್ನೊಬ್ರದನ್ನು ತೊಗೊಂಡ್ರೆ ಕಳ್ಳತನ ಆಗ್ತದೆ ಅನ್ನೋ ಬೋಧನೆ ಅದೆಷ್ಟು ಅಥೆಂಟಿಕ್ಕಾಗಿ ಶಾಶ್ವತವಾಗಿ ಮನಸ್ಸಿನ ಮೇಲೆ ಅಚ್ಚೊತ್ತಿದೆ ಅಂತಂದರೆ, ಪ್ರಾಯೋಗಿಕವಾಗಿ ಸಾಂದರ್ಭಿಕವಾಗಿ ಮಗುವಿಗೆ ತಿಳಿಸ್ಕೊಟ್ಟಾಗ ಅರ್ಥ ಆಗ್ತದೆ ಬೇಗ, ಅದು ಹೆಚ್ಚು ಪರಿಣಾಮ ಬೀರ್ತದೆ. ಯಾವುದೋ ಒಂದು ಮಗು ಶಾಲೆ ಒಳಗಿನ ಯಾರ್ದೋ ಪೆನ್ಸಿಲ್ಲು, ಪೆನ್ನು, ರಬ್ಬರ್ ಬ್ಯಾ ಏನೋ ಒಂದನ್ನೇ ಕ ತೊಗೊಂಡು ಬಂದಿರ್ತದೆ ಮನೆಗೆ. ಅವರಮ್ಮನಿಗೆ ತೋರಿಸ್ತದೆ ಹಿಂಗೆ ತೊಗೊಂಡು ಬಂದೀನಿ ಅಂಥೇಳಿ. ಅವರಮ್ಮ ಅದೇ ಕ್ಷಣ ಆ ಮಗುವಿನ ಕೆನ್ನೆಗೆ ಒಂದು ಕೊಟ್ಟು ಅಥವಾ ಜೋರಾಗಿ ಗದರಿಸಿ ಅದನ್ನು ವಾಪಸ್ ಕೊಟ್ಟು ಬರ್ಲಿಕ್ಕೆ ಹೇಳಿದ್ರೆ ಆ ಚಟ ಅಂದರೆ ಅದು ಹವ್ಯಾಸವಾಗಿ ಬೆಳೆಯೋದೇ ಇಲ್ಲ, ಮುಂದೆ ಅಲ್ಲೇ ಕಮರು ಹೋಗ್ಬಿಟ್ಟಿರ್ತದೆ. ಅದನ್ನು ಬಿಟ್ಟು ಕೆಲವೊಬ್ಬ ತಾಯಂದಿರು, ಏ ಭಾಳ ಚ ಒಳ್ಳೆ ಕೆಲಸ ಮಾಡಿದಿ, ಚಂದನ್ ಚಂದನ್ ತೊಗೊಂಡು ಬಾ ಇನ್ನೊಂದು ಸತಿ ಅಂದ್ಬಿಟ್ಲು ಅಂತಂದರೆ ಮಹಾ ಪ್ರಚಂಡ ಕಳ್ಳನಾಗಿ ಬೆಳೆಯೋಕೆ ನೀರೆರ್ದಂಗೆ ಅದು.
ಅದಕ್ಕೋಸ್ಕರ ಮಕ್ಕಳಿಗೆ ಸೈದ್ಧಾಂತಿಕವಾಗಿಯೇ ಹೇಳೋದ್ರ ಬದಲು, ಸೈದ್ಧಾಂತಿಕ ಹೇಳಬಾರ್ದು ಅಂತಲ್ಲ, ಬರೀ ಅದೇ ಹೇಳೋದ್ರ ಬದಲು ಈ ಪ್ರಾಯೋಗಿಕ ಚಟುವಟಿಕೆಯ ಮೂಲಕ ಸಂದರ್ಭ ಸನ್ನಿವೇಶಗಳನ್ನು ನೋಡಿ ಆ ಮಗುವನ್ನು ತಿದ್ದಿದ್ರೆ ಖಂಡಿತ ಬಹು ಖಂಡಿತ ಭವಿಷ್ಯದೊಳಗೆ ತಪ್ಪುಗಳು ಶೇಕಡ ಒಂದು ತೊಂಬತ್ತರಷ್ಟು ಕಡಿಮೆ ಆಗ್ತವಂತಲೇ ಹೇಳ್ಬೋದು. ಪಾಲಕರು, ಪೋಷಕರು, ತಂದೆ ತಾಯಿಗಳು, ಗುರುಗಳು, ಸಹಪಾಠಿಗಳು, ಈ ಎಲ್ಲ ಪರಿಸರ ಏನು ಬರ್ತದಲ್ಲ ಮಗುವಿನ ಮೇಲೆ ಬಹಳ ಪರಿಣಾಮ ಬೀರ್ತದೆ. ಅದಕ್ಕೆ ಇವೆಲ್ಲವೂ ನಮಗೆ ಉತ್ತಮವಾಗಿ ದೊರಕಿಬಿಟ್ರೆ ನಾವು ಕೂಡ ಸತ್ಪ್ರಜೆಗಳಾಗಿ, ಒಂದು ಶಕ್ತಿಯುತ ವ್ಯಕ್ತಿಯಾಗಿ, ಆರೋಗ್ಯವಂತ ಸಂಸ್ಕಾರವಂತ ವ್ಯಕ್ತಿಯಾಗಿ ದೇಶಕ್ಕೆ, ನಾಡಿಗೆ, ಸಮಾಜಕ್ಕೆ, ಕುಟುಂಬಕ್ಕೆ ಕೊಡುಗೆಯಾಗೋದು ಸಂಶಯ ಇಲ್ಲ ಅಂತ ಹೇಳ್ಬೋದು. ಧನ್ಯವಾದ.